ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಒಬ್ಬ ಶಿಷ್ಯ ಆತನು ಸದ್ಗುಣಗಳಿಂದ ತುಂಬಲ್ಪಟ್ಟವನಾಗಿರ್ಬೇಕು. ಮುಖ್ಯವಾಗಿ ನಾವು ಫೋಕಸ್ ಮಾಡ್ತಾ ಇರುವಂಥ ಮುಖ್ಯ ಒಂದು ಸಂಗತಿ ಅದು ಪರಿಶುದ್ಧತೆ ಎಂಬುದಾಗಿ ನಾವು ನೋಡ್ಕೊಳ್ತಾ ಇದ್ದೇವೆ. ಪ್ರೇರೆ, ಪರಿಶುದ್ಧತೆ ಅತಿ ಪ್ರಾಮುಖ್ಯವಾಗಿರುವಂಥದ್ದು ಪ್ರೇರೆ. ಯಾಕಂದರೆ ನಾವು ಈ ಲೋಕದಲ್ಲಿ ಏನನ್ನ ಬಿತ್ತುತ್ತೇವೋ ಅದನ್ನೇ ಕೊಯ್ತೇವೆ, ಹೇಗೆ ಜೀವಿಸ್ತೇವೋ ಅದೇ ರೀತಿಯಲ್ಲಿ ನಾವು ಆ ಫಲವನ್ನು ನಾವು ಪಡ್ಕೊಳ್ತೇವೆ ಎಂಬುದಾಗಿ ನಾವು ಗಲಾತ್ಯ ಆರನೇ ಅಧ್ಯಾಯದ ಏಳು ಎಂಟನೇ ವಚನದಲ್ಲಿ ನಾವು ನೇರವಾಗಿ ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ನಾವು ಈ ಭೂಮಿಯ ಮೇಲೆ ಕರೆಯಲ್ಪಟ್ಟಿರುವಂಥ ದೈವ ಜನರಾಗಿರುವುದರಿಂದ ನಮ್ಮಲ್ಲಿ ಆ ಪರಿಶುದ್ಧತೆಯನ್ನು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿಕೊಳ್ಳುವುದು ಅಗತ್ಯ. ಪರಿಶುದ್ಧತೆ ನಾವು ನೇರವಾಗಿ ಅನೇಕ ವಚನಗಳನ್ನು ನಾವು ನೋಡಿಕೊಂಡಿವು. ಪರಿಶುದ್ಧತೆ ಇಲ್ಲದೆ ದೇವರನ್ನು ನೋಡುವುದಕ್ಕೆ ಅಸಾಧ್ಯ. ಆತನು ಪರಿಶುದ್ಧನಾಗಿರುವಂತೆ ನಾವು ಪರಿಶುದ್ಧರಾಗಿರಬೇಕೆಂಬುದಾಗಿ, ಆತನು ಹೇಗೆ ಸಂಪೂರ್ಣನಾಗಿದ್ದನ್ನು ನಾವು ಅದೇ ರೀತಿ ಸಂಪೂರ್ಣರಾಗಿರಬೇಕೆಂಬುದಾಗಿ ಸಹ ನಾವು ಕರೆಯನ್ನು ನಾವು ನೋಡಿಕೊಂಡೆವು. ನಮ್ಮನ್ನು ಆತನು ಕರೆದ ಒಂದು ಮೂಲ ಉದ್ದೇಶ ಅದು ನಾವು ಪರಿಶುದ್ಧರಾಗಿರುವುದಕ್ಕೆ ಎಂಬುದಾಗಿ ಒಂದು ತೆಸಲೋನಿಕ ನಾಲ್ಕನೇ ಅಧ್ಯಾಯದ ಮೂರನೇ ವಚನದಲ್ಲಿ ಸಹ ನಾವು ನೋಡಿಕೊಂಡಿದ್ದೇವೆ. ಪ್ರಿಯ ಪ್ರಿಯ ನನ್ನ ದೇವಜನರೇ, ಇದು ಬಹಳ ಪ್ರಾಮುಖ್ಯವಾಗಿರುವಂತಹ ವಿಷಯವಾಗಿದೆ. ಯಾಕಂದರೆ ನಮ್ಮಲ್ಲಿ ಒಂದು ದೇವರ ನಿಯಮ ಅದು ಕಾರ್ಯ ಸಾಧನೆ ಮಾಡುವುದಕ್ಕೆ ಪವಿತ್ರಾತ್ಮನು ನಮ್ಮಲ್ಲಿ ಒಂದು ಮಹಿಮೆಯ ಒಂದು ನಿಯಮವನ್ನು ಆತನು ಹಾಕುವುದಕ್ಕೆ ಮನಸ್ಸು ಮಾಡ್ತಾರೆ. ನೀವು ರೋಮ ಎಂಟನೇ ಅಧ್ಯಾಯದ ಎರಡನೇ ವಚನವನ್ನು ಓದುವಾಗ, ಪವಿತ್ರಾತ್ಮನಿಂದಾದ ನಿಯಮವು ನಿಮ್ಮನ್ನ ಪಾಪ ಮರಣಗಳಿಗೆ ಕಾರಣವಾದ ನಿಯಮ ನಿಯಮವು ನಿನ್ನನ್ನು ಪಾಪ ಮರಣಕ್ಕೆ ಕಾರಣವಾದ ನಿಯಮದಿಂದ ಕ್ರಿಸ್ತ ಯೇಸುವಿನ ಮೂಲಕ ಬಿಡಿಸಿತು. ನಮ್ಮನ್ನ ಸಂಪೂರ್ಣವಾಗಿ ಬಿಡುಗಡೆ ಮಾಡಿರುವಂಥದ್ದನ್ನು ನಾವು ನೋಡ್ಕೊಳ್ತೇವೆ. ನಾವು ಪಾಪದ ಬಂಧನದಲ್ಲಿ ಇರುವಂಥವರಲ್ಲ, ಪಾಪದ ಸಂಗತಿಗಳಿಂದ ಹೊರಗೆ ಬಂದಂಥ ಜನರು ನಾವು. ಪವಿತ್ರಾತ್ಮ ಈಗ ಒಬ್ಬ ಆತ್ಮಿಕ ವ್ಯಕ್ತಿಯ ಜೀವಿತದಲ್ಲಿ ಪವಿತ್ರಾತ್ಮನ ನಿಯಮ ಅದು ಸಂಪೂರ್ಣವಾಗಿ ಚಾಲನೆಯಲ್ಲಿರ್ತದೆ ಎಂಬುದಾಗಿ ನಾವು ನೋಡ್ಕೋತೇವೆ. ಅದೇ ರೋಮಾಪುರದವ್ರ ಬರೆದ ಪತ್ರಿಕೆ ಏಳನೇ ಅಧ್ಯಾಯದ ಆರನೇ ವಚನದಲ್ಲಿ ನಾವು ನೋಡುವಾಗ, ಈಗಲಾದರೂ ನಮ್ಮನ್ನ ವಶ ಮಾಡಿಕೊಂಡಿದ್ದ ಧರ್ಮಶಾಸ್ತ್ರದ ಪಾಲಿಗೆ ನಾವು ಸತ್ತ ಕಾರಣ ಆ ಧರ್ಮಶಾಸ್ತ್ರದಿಂದ ವಿಮುಕ್ತರಾಗಿದ್ದೇವೆ. ಹೀಗಿರಲಾಗಿ ಶಾಸ್ತ್ರದ ಹೊರಗಣ ಅರ್ಥಕ್ಕೆ ಅನುಕೂಲವಾದ ಹಳೆ ರೀತಿಯಲ್ಲಿ ನಾವು ದೇವರನ್ನ ಸೇವಿಸುವವರಲ್ಲ, ಪವಿತ್ರಾತ್ಮ ಪ್ರೇರಿತವಾದ ಹೊಸ ರೀತಿಯಲ್ಲಿ ಆತನನ್ನ ಸೇವಿಸುವವರಾಗಿದ್ದೇವೆ. ಪ್ರೇರೆ, ನೋಡ್ರಿ, ಅಂದ್ರೆ ಒಬ್ಬ ಕ್ರಿಸ್ತ ಕ್ರೈಸ್ತನು, ಒಬ್ಬ ದೇವಜನರು, ಆ ವಿಶ್ವಾಸಿ, ನೀನು ಏನು ಅನ್ಕೊಳ್ತಾ ಇದೆಯೋ ನಿನ್ನ ನಿನ್ನನ್ನು ನೀನು ಹೇಗೆ ನಡೆಯಬೇಕು? ಪವಿತ್ರಾತ್ಮನ ನಿಯಮವನ್ನು ಪಾಲಿಸುವವನಾಗಿರ್ಬೇಕು. ಹೊಸ ರೀತಿಯಲ್ಲಿ ಪವಿತ್ರಾತ್ಮ ಪ್ರೇರಿತವಾದ ಹೊಸ ರೀತಿಯಲ್ಲಿ ನಾವು ಆತನನ್ನ ಸೇವಿಸಿ ಆರಾಧಿಸುವ ಮಕ್ಕಳು ನಾವಾಗಿರ್ಬೇಕ್ರೆ. ಪ್ರಿಯರೇ, ಇದನ್ನು ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ಪ್ರತಿನಿತ್ಯ ಒಬ್ಬ ದೇವ ಮಕ್ಕಳ ಒಂದು ಮೂಲವಾದಂಥ ಒಂದು ಉದ್ದೇಶವೇನಾಗಬೇಕಂದ್ರೆ, ನಮ್ಮನ್ನು ಇನ್ನೊಂದು ಸ್ವಲ್ಪ ಪ್ರಭಾವದ ಕಡೆಗೆ, ಇನ್ನೊಂದು ಸ್ವಲ್ಪ ದೇವರ ಮಹಿಮೆಯ ಕಡೆಗೆ, ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಹೋಗುವಂಥ ಮಕ್ಕಳನ್ನಾಗಿರ್ಬೇಕು ಪ್ರಿಯರೇ. ಇನ್ನೊಂದು ಸ್ವಲ್ಪ ಪರಿಶುದ್ಧತೆ, ಇನ್ನೊಂದು ಸ್ವಲ್ಪ ಪರಿಶುದ್ಧತೆಯ ಕಡೆಗೆ ಹೋಗ್ತಾ ಇರ್ಬೇಕು. ಇದನ್ನ ಪವಿತ್ರಾತ್ಮನೇ ನಮ್ಮಲ್ಲಿ ಆತನು ಯಾವಾಗಲೂ ಮಾಡುವುದಕ್ಕೆ ಆ ಸಿದ್ಧವಾಗಿರ್ತಾರೆ. ನಾವು ಒಂದು ವೇಳೆ ಎರಡು ತೆಸಲೋನಿಕ ಎರಡನೇ ಅಧ್ಯಾಯದ ಅಲ್ಲಿ ಈ ಹದಿಮೂರನೇ ವಚನದಿಂದ ನಾವು ನೋಡುವಾಗ, ಅಲ್ಲಿ ಕರ್ತನಿಗೆ ಪ್ರಿಯರಾಗಿರುವ ಸಹೋದರರೇ, ನೀವು ಪವಿತ್ರಾತ್ಮನಿಂದ ಶುದ್ಧೀಕರಿಸಲ್ಪಟ್ಟವರಾಗಿ ಸತ್ಯದ ಮೇಲೆ ನಂಬಿಕೆಯನ್ನಿಟ್ಟು ರಕ್ಷಣೆಯನ್ನು ಪಡೆಯುವುದಕ್ಕಾಗಿ ದೇವರು ನಿಮ್ಮನ್ನು ಆದಿಯಿಂದ ಆರಿಸಿಕೊಂಡದ್ರಿಂದ ನಾವು ನಿಮ್ಮ ವಿಷಯದಲ್ಲಿ ಯಾವಾಗಲೂ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡುವುದಕ್ಕೆ ಬದ್ಧರಾಗಿದ್ದೇವೆ. ನೀವು ಹೀಗೆ ರಕ್ಷಿಸಲ್ಪಟ್ಟು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರಭಾವವನ್ನು ಸಂಪಾದಿಸಿಕೊಳ್ಳಬೇಕೆಂದು, ಕರ್ತನಾದ ಯೇಸುವಿನ ಪ್ರಭಾವವನ್ನು ಸಂಪಾದಿಸಿಕೊಳ್ಳುತ್ತಾ ಹೋಗುವ ಮಕ್ಕಳು ನಾವಾಗಿರ್ಬೇಕು. ನಮ್ಮಲ್ಲಿ ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಹೋಗುವಂಥ ಸ್ವಭಾವ, ನಮ್ಮಲ್ಲಿ ಇನ್ನೂ ಹೆಚ್ಚಾದಂಥ ದೇವರ ಮಹಿಮೆ ಕಾಣುವಂಥ ಒಂದು ಸ್ವಭಾವ ನಮ್ಮಲ್ಲಿ ತುಂಬಿ ಹಾಕಲ್ಪಟ್ಟಿರ್ಬೇಕು. ಇದು ಬಹಳ ಪ್ರಾಮುಖ್ಯವಾಗಿರೋದು. ಎಷ್ಟೋ ದೇವರ ಮಕ್ಕಳು ಅದಕ್ಕೆ ಅಲಕ್ಷ್ಯ ಮಾಡ್ತಾ ಇರುವುದರಿಂದ ಪರಿಶುದ್ಧತೆಯಲ್ಲಿ ಜೀವಿಸುವುದಕ್ಕೆ ಅಸಾಧ್ಯ ಮತ್ತು ದೇವರಿಗೆ ಅವರು ಒಂದು ಒಂದು ಅಗೌರವವನ್ನು ತರುವಂಥ, ದೇವರನ್ನು ದೂಷಿಸುವಂಥ ಒಂದು ವಿಷಯಗಳಲ್ಲಿ ಜೀವಿಸ್ತಾರೆ. ಈ ದಿವಸ ನೀವು ಲೋಕದಲ್ಲಿ ನೋಡ್ರಿ, ಕ್ರೈಸ್ತರೆನಿಸ್ಕೊಂಡ ಎಷ್ಟೋ ಜನರು ದೇವರ ನಾಮಕ್ಕೆ ದೂಷಣೆಯನ್ನು ತರುವಂಥ ಜನರಾಗಿ ಮಾರ್ಪಡಲ್ಪಟ್ಟಿರುವುದಕ್ಕೆ ನಾವು ನೋಡ್ಕೊಳ್ತೇವೆ. ಈ ಕಾರಣ ಪ್ರಿಯ ನನ್ನ ದೇವ ಜನರು, ನಮ್ಮನ್ನು ಕರ್ತನು ಕರೆದಿದ್ದಾರೆ, ಆತನ ಮಹಿಮೆಗಾಗಿ ಕರೆದಿದ್ದಾರೆ. ನಾವು ಆ ಪರಿಶುದ್ಧತೆ ಎಂಬ ಫಲವನ್ನು ಕೊಡ್ತಾ ಜೀವಿಸಬೇಕೆಂಬುದಾಗಿ ಆತನು ನಮ್ಮನ್ನು ಕರೆದಿದ್ದಾರೆ. ಅದಕ್ಕಾಗಿ ನಮ್ಮನ್ನು ಸಮರ್ಪಣೆ ಮಾಡೋಣ, ಆ ಪರಿಶುದ್ಧತೆಯಲ್ಲಿ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ, ಆತನ ಮಹಿಮೆಗಾಗಿ ನಡೆಯುವುದಕ್ಕೆ ಮನಸ್ಸು ಮಾಡೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.